Audio Jungle.
ಅವರೇನು ನಮ್ಮ ಮೇಲೆ ದುರುದ್ದೇಶ, ನಮ್ಮ ಕಮ್ಯುನಿಟಿ ಅಂದರೆ ದುರುದ್ದೇಶ ಎಲ್ಲ ತನಕ ಬರ್ತಾ ಇದೆ, ಎಲ್ಲ ಹಬ್ಬಗಳಿಗೂ ಬರ್ತಾರೆ. ನಾವು ಇನ್ವಿಟೇಷನ್ ಕಳಿಸಿದ್ದೀವಿ. ಅವರು ಏನೋ ಕಾರಣಾಂತರ ಏನಾಯಿತು ಗೊತ್ತಾಗಿಲ್ಲ, ಅವರು ಬಂದಿಲ್ಲ. ನಾವು ಹೋದ ವರ್ಷ ಇಲ್ಲ, ಮುಂದಿನ ವರ್ಷನೇ ನಿವೇಶನ ಬೇಕು ಅಂತ ನಾವು ಕೇಳಿದ್ವು. ಆಯಿತು, ಎಲ್ಲರೂ ಕೇಳಲಿ, ಎಲ್ಲರೂ ಬಂದು ಕೇಳಲಿ, ಆಮೇಲೆ ನಾವು ಅದಕ್ಕೆ ಸಹಕರಿಸ್ತೀವಿ ಅಂತ ಹೇಳಿದರು. ಎಲ್ಲರೂ ಕೂಡ ನಾವು ಇನ್ನೊಂದ್ಸಲಿ ಹೋಗಿ EO ಆಫೀಸಲ್ಲಿ ಕೂಡ ಕೇಳಿದ್ವು. ಅವರು ಇದಕ್ಕೇನು ಸಹಾಯ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಸಹಾಯ ಮಾಡಬೇಕಂತ ನಾವು ಎಲ್ಲರೂ ನಮ್ಮ ವರ್ಚ ಸಂಘದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎಲ್ಲ ಕಮ್ಯುನಿಟಿಗಳಿಗೂ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಸಮುದಾಯ ಭವನಕ್ಕೆ ಜಾಗಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಬಂದಿರತಕ್ಕಂಥ ವಿಷಯ, ನಾನು ಯಾವುದೋ ಕಥೆ ಹೇಳ್ತಾ ಇಲ್ಲ. 12ನೇ ಶತಮಾನದಲ್ಲಿ ನುಲಿಯ ಚಂದ್ರಯ್ಯನವರು ಇದ್ರು ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು. ಇದನ್ನೆಲ್ಲ ತಿಳ್ಕೊಳ್ಬೇಕು ಬೇಡವಾ? ಆಗ ಆತನ ಮಾಡ್ಕೊಂಡ್ಬಂದು ಮಾರಾಟದಿಂದ ಮತ್ತೆ ವಾಪಸ್ ಆದ್ಮೇಲೆ ಒಂದೇ ರೂಪಾಯಿ ಒಂದು ಆಗಕ್ಕೆ ವ್ಯಾಪಾರ ಮಾಡ್ಕೊಂಡು ಬಂದ ಹಣ ಕೊಟ್ಟ ಮೇಲೆ ಲಿಂಗವನ್ನು ಧರಿಸಿಕೊಳ್ತಾನೆ ಆಗ ನುಲಿಯ ಚಂದ್ರಯ್ಯ. ಆಮೇಲೆ ಬಸವಣ್ಣವರ ತಂಗಿ ನಾಗಮ್ಮ ಅಂತ ಇರ್ತಾರೆ. ನಾಗಮ್ಮನ ಜೊತೆಯಲ್ಲಿ ಧರ್ಮ ಪ್ರಚಾರಕ್ಕಾಗಿ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಆ ಪ್ರಚಾರ ಮಾಡ್ತಾ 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 ಚಿತ್ರದುರ್ಗದಲ್ಲಿ ಗುಮ್ಮಿ ಅನ್ನುವಂಥ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾರೆ. ಅಲ್ಲಿ ಪದ್ಮಾವತಿ ಅಂತ ಇರ್ತಾರೆ. ಪದ್ಮಾವತಿ ಅವರು ಅಲ್ಲೊಂದು ಮಠ ಕಟ್ತಾರೆ. ಮಠ ಕಟ್ಟಿ ಧರ್ಮ ಪ್ರಚಾರವನ್ನು ಮಾಡ್ತಾ ಮಾಡ್ತಾ ಮತ್ತೆ ಅಗ್ಗದಿಂದ ಬಂದಂಥ ಹಣದಿಂದ ದಾಸೋಹವನ್ನು ಮಾಡ್ತಾರೆ. ದಿನನಿತ್ಯ ಅನ್ನವನ್ನು ಹಾಕ್ತಾರೆ ಬಂದಂಥ ಭಕ್ತಾದಿಗಳಿಗೆ. ಯಾವ ಹಣದಿಂದ? ಇನ್ನೊಬ್ರು ಯಾರು ಕೊಟ್ಟಿದ್ದ ಹಣದಿಂದಲ್ಲ, ತಾನು ಮಾಡುವ ಕಾಯಕದಿಂದ ಬಂದಂತ ಹಣದಲ್ಲಿ ತನ್ನ ಖರ್ಚಿಗೆ, ತನ್ನ ಮಠದ ಖರ್ಚಿಗೆ ಇಟ್ಕೊಂಡು ಬಂದಂತ ಭಕ್ತರಿಗೆ ಅನ್ನದಾಸೋಹವನ್ನು ಮಾಡ್ತಾರೆ. ಯಾರು? ನುಲಿಯ ಚಂದಯ್ಯ. ಎಂತ ಭಕ್ತಿ ನೋಡ್ರಿ. ಇಂಥವು ನಾವೆಲ್ಲ ಕೇಳಿದ್ದೀವ? ಪುಸ್ತಕದಲ್ಲಿ ಕೂಡ ನಮ್ಗೆ ಯಾರು ಮಾಸ್ಟರ್ ಯಾರು ಹೇಳ್ಕೊಟ್ಟಿಲ್ಲ. ಇನ್ನು ಯಾರು ಮೇಷ್ಟ್ರು ಇದ್ದೀರಾ ವೇದಿಕೆಯಲ್ಲಿ? ಯಾರು ಹೇಳ್ಕೊಟ್ಟಿಲ್ಲ. ನನಗೆ ಗೊತ್ತಿದ್ದಂಗೆ, ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ನನಗೆ ಗೊತ್ತಿದ್ದಂಗೆ ಯಾರು ಹೇಳ್ಕೊಟ್ಟಿಲ್ಲ. ಇಂಥ ಮಹಾನ್ ಶರಣರ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಂತ ಹೇಳಿದ್ರೆ ನಾವು ಭಾಷಣದಲ್ಲಿ ಮಾತಾಡ್ತೀವಿ. ಆದರೆ ಸಮಾಜ ಹಿಂದುಳಿದಿದೆ, ನಮ್ಮನ್ನು ಯಾರು ನೋಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಕೂತ್ಕೊಂಡ್ರೆ ನಮ್ಗೆ ಯಾರು ಏನೂ ಮಾಡೋದಿಲ್ಲ. ಅದಕ್ಕಾಗಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ.
ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಏನೇನು ಮಾಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಮುಖಂಡರುಗಳ ಮಧ್ಯೆ ನಾನು ಹೇಳ್ತೀನಿ, ಕಾರ್ಯಕ್ರಮ ಮುಗಿಸಿ ನೀವು ಆನಂತರ ಸ್ವಲ್ಪ ದಿವಸ ನಿಮ್ಮ ಊರಲ್ಲಿ ಬಿಟ್ಟು ಬಂದು ಮುಖಂಡರುಗಳೆಲ್ಲ ಜೊತೆಗೆ ನಾನೇನು ಮಾಡಬೇಕು, ಸಮಾಜ ಉದ್ಧಾರ ಆಗಲಿಕ್ಕೆ, ಸಮಾಜದ ಉತ್ತಮೀಕರಣಕ್ಕೆ ನಾನೇನು ಮಾಡಬೇಕು ಅನ್ನುವಂಥದ್ದನ್ನು ಅಳಗಾಡಿಸೋ ಕೆಲಸ ಮಾಡೋಣ. ನನ್ನ ಕೈಲಾದ ಶಕ್ತಿ ಇದ್ದೀವಿ, ಸಮಾಜದ ಜೊತೆಗೆ ನಾನು ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನನ್ನನ್ನು ಕರೆದು ಈ ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಮಾಜದ ಅಧ್ಯಕ್ಷರಾದಂಥ ಬಾಲಣ್ಣವರಿಗೆ ಮತ್ತು ಅವರ ಸಂಗಡಿಗರಿಗೆ, ವಿಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೆ ವಂದಿಸಿ, ಮಾಧ್ಯಮದ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಾಡೋದು.
ಇವತ್ತು ಸುಪ್ರೀಂ ಕೋರ್ಟಿಂದ ಮೂರು ಲಾಯರ್ ನಾವು ರಾಜೀನಾಮೆನೇ ಕೊಡಲ್ಲ.
ಇಲ್ಲ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ವೈಯಕ್ತಿಕವಾಗಿ ಗೌರವ ಇದೆ. ಆದರೆ ರಾಜಕೀಯವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮತ್ತು ಆ ಸ್ಥಾನದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಮೇಲೇ ಆರೋಪ ಇದೆ, ಅದು ಸಾಕ್ಷಿ ಸಮೇತ ಇದೆ ಅನ್ನುವಂಥ ವಿಚಾರಗಳು ಬೆಳಕಿಗೆ ಬಂದಾಗ ನಾವು ವಿರೋಧ ಪಕ್ಷದಲ್ಲಿದ್ದಂಥವರು, ನಾವು ನಿಮ್ಗೆ ಗೊತ್ತಿದೆ, ನೈಸ್ನ ಜಂಕ್ಷನ್ ಕದಂಬ ಹೋಟ್ಲಿಂದ ನಾವು ಮೈಸೂರವರೆಗೂ ಪಾದಯಾತ್ರೆ ಮಾಡಿದ್ವಿ. ಯಾತಕ್ಕೋಸ್ಕರ ಮಾಡಿದ್ವಿ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಆವತ್ತಿನ ರಾಜ್ಯಪಾಲರು ಯಾವ ರೀತಿ ಅವರು ಕ್ರಮ ತಗೊಂಡ್ರು? ನಾವೇನು ಆರೋಪ ಆವತ್ತೇನು ಮಾಡಲಿಲ್ಲ. ಅವ್ರು ಕೊಟ್ಟಿದ್ದು ಸಿರಸ ತಲೆಬಾಗಿ ರಾಜೀನಾಮೆ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಬಂದಂಥ ಒಬ್ಬ ಧೀಮಂತ ನಾಯಕ ಯಡಿಯೂರಪ್ಪನವರು. ಅವರೊಂದು ಆದರ್ಶವಾಗಿ ನೈತಿಕತೆ ಬಗ್ಗೆ ಇವತ್ತು ಅದನ್ನು ಉಳಿಸಿಟ್ಟು ಹೋಗಿದ್ದಾರೆ. ಮುಖ್ಯಮಂತ್ರಿಗಳು ವೈಯಕ್ತಿಕವಾಗಿ ಮಾತಾಡಬೇಕಾದ್ರೆ ನಾನು ಆಗಲೇ ಹೇಳಿದ್ದೀನಿ, ಅವ್ರ ಗೌರವ ಇದೆ. ಆದರೆ ಆ ಸ್ಥಾನದಲ್ಲಿದ್ದಂಥವರು ಅದನ್ನು ನಾನಲ್ಲ, ನಾನು ಅದೇನು ಮಾಡಿಲ್ಲ ಅನ್ನುವಂಥ ನಿರೂಪಿಸಿ ಮತ್ತೆ ಆ ಸ್ಥಾನಕ್ಕೆ ಬರೋದ್ರಲ್ಲಿ ನಿಮಗೆ ಅವಕಾಶ ಇದೆ. 136 ಜನ MLAಗಳು ಗೆದ್ದಿದ್ದಾರೆ. ನೀವೇನು ಇಳಿದು ಬಿಟ್ಟಿದ ತಕ್ಷಣ ಇನ್ಯಾರು ನಾವೇನು BJP JDS ಬಂದು ಕೂತ್ಕೊಳ್ಳೋದೇನಿಲ್ಲ, ನಮ್ದು ಆ ಸಂಖ್ಯೆ ಇಲ್ಲ. ಆಮೇಲೆ ನಾವು ಸರ್ಕಾರ ಬೀಳ್ಸೋಕ್ಕೂ ಹೋಗೋದಿಲ್ಲ. ನಿಮ್ಮದೇ ಸರ್ಕಾರ, ಅದನ್ನು ಪ್ರೂವ್ ಮಾಡ್ಕೊಳ್ಳಿ ಅಷ್ಟೇ ಹೇಳೋದು. ಇನ್ನೇನು ಕೇಳ್ತಾ ಇದ್ದೀವಿ ಬೇರೆ? ಇನ್ನೇನು ನಾವೇನು ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ಅನ್ನೋದು ಯಾವ ಕಾರಣಕ್ಕೋಸ್ಕರ? ಮೂಡ ಅಷ್ಟೇ ಅಲ್ಲ, ಮೂಡ ಅಷ್ಟೇ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ 21-22ರಲ್ಲಿ 13,364 ಕೋಟಿ, 23-24ರಲ್ಲಿ 14,140 ಕೋಟಿ ಆಗುತ್ತೆ, 44 ಕೋಟಿ, ಒಟ್ಟು 25,000 ಕೋಟಿ ಮಿಗಿಲಾಗಿರತಕ್ಕಂಥ ಹಣವನ್ನು ಯಾವ ಜನ ಈಗ ತಾನೇ ನಾನು ಭಾಷಣ ಮಾಡಿದೆ, ನಮ್ಮ ನುಲಿಯ ಚಂದನ ಶರಣರ ಬಗ್ಗೆ ನಾವು ಮಾತಾಡಿದ್ವಿ. ಅವ್ರ ಅಧ್ಯಕ್ಷರು ಕೇಳ್ಕೊಂಡ್ರು, ಸಮಾಜ ಹಿಂದುಳಿದಿದೆ, ನಮ್ಮ ಸಮಾಜನ ಅಭಿವೃದ್ಧಿ ಮಾಡಬೇಕು ಅಂತೇಳಿ. ಆ ಸಮಾಜಕ್ಕೆ ಇಟ್ಟಿರ್ತಕ್ಕಂಥ ಹಣನೇ ನೀವು ನಿಮ್ಮ ಪಕ್ಷಕ್ಕೆ, ನೀವು ಪಕ್ಷ ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಗ್ಯಾರಂಟಿಗಳು ಕೊಡ್ತೀವಿ ಅಂತೇಳಿ ಅದನ್ನು ತಗೊಂಡೋಗಿ ಈ ಹಣನ ಬಳಸ್ಬಿಟ್ರೆ ಈ ಜನಾಂಗಕ್ಕೆ ನೀವು ದ್ರೋಹ ಮಾಡ್ದಂಗಲ್ವಾ? ಯಾವ ಜನಾಂಗದ ಹೆಸರು ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬಂದರು ಅದೇ ಜನಾಂಗದ ಸಮಾಧಿ ಮೇಲೆ ಇವತ್ತು ನೀವು ಸರ್ಕಾರ ಮಾಡ್ತೀರಿ ಅಂತೇಳಿ ಇದು ಯಾವ ನ್ಯಾಯ? ಯಾವ ನ್ಯಾಯ ಹೇಳಿ? ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ, 187 ಕೋಟಿ ಹಣ ಎಲ್ಲೆಲ್ಲಿ ಹೋಗಿದೆ? ಇದು ರಾಜಕೀಯ ದುರುದ್ದೇಶ ಪೂರಿತವಾದಂಥ ನಮ್ಮ ಹೇಳಿಕೆನ? ದಾಖಲೆಗಳಿಲ್ವಾ? ತೆಲಂಗಾಣ ಅಕೌಂಟ್ಗಳಿಗೆ ಹೋಗಿದೆ, ಹೈದರಾಬಾದ್ ಅಕೌಂಟ್ಗಳಿಗೆ ಹೋಗಿದೆ, ಬಾರ್ಗಳಿಗೆ ಹೋಗಿದೆ, ಎಲ್ಲ ಕೂಲಿ ಮಾಡೋಣ ಅಕೌಂಟ್ಗೆ ಹೋಗಿದೆ. ಹೆಂಗೋಯ್ತು ನಮ್ಮ ರಾಜ್ಯದ ಹಣ? ಈ ದುಡ್ಡು ಯಾರ್ದು? ಯಾರು ಶೋಷಿತ ಸಮಾಜದಿಂದ ಬಂದಿರತಕ್ಕಂಥವ್ರು ಅವರ ಪ್ರದೇಶಗಳಲ್ಲಿ ಅಭಿವೃದ್ಧಿ ಕೆಲಸಕ್ಕೋಸ್ಕರ ಮತ್ತು ವೈಯಕ್ತಿಕವಾಗಿ ಅವರ ಮನೆ ಕಟ್ಕೊಳ್ಳೋಕ್ಕೋ, ವ್ಯಾಪಾರ ಮಾಡ್ಕೊಳ್ಳೋಕ್ಕೋ, ವಾಹನ ತಗೊಳ್ಳೋಕ್ಕೋ ಇಂಥದಕ್ಕೆ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇದನ್ನು ತಗೊಂಡೋಗಿ ಅಲ್ಲಿ ತಗೊಂಡೋಗಿ ಡ್ರಾ ಮಾಡಿಬಿಟ್ಟಿರೋಲ್ಲ, ಇದು ನ್ಯಾಯನ? ಕೇಳಬಾರ್ದ? ಮತ್ತು ಕೇಳೋರ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಸರ್ಕಾರದಲ್ಲಿ ಏನು ಮಾಡ್ತೀರ ಅಂತ ಜನಗಳಿಗೆ ಗೊತ್ತಾಗೋದು ಹೇಗೆ? ನಮ್ಗೆ ರಾಜ್ಯ ಜನ ಅಧಿಕಾರ ಕೊಟ್ಟಿಲ್ಲ, ವಿರೋಧ ಪಕ್ಷದಲ್ಲಿ ಕುಂಡ್ರಿಸಿದ್ದಾರೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರ ಚೆನ್ನಾಗಿ ಮಾಡಿ ಅಂತ ಕೇಳ್ತಾ ಇದ್ದೀವಿ. ನಮಗೂ ಕೂಡ ನಿಮ್ಗೆ ಎಷ್ಟು ಆಡಳಿತ ನಡೆಸೋಕೆ ಅಧಿಕಾರ ಇದೆಯೋ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೇಳೋಕೆ ಅಷ್ಟೇ ಅಧಿಕಾರ ನಮಗೂ ಇದೆ. ಇದು ಸಂವಿಧಾನಬದ್ಧವಾದಂಥ ಹಕ್ಕು. ಅದಕ್ಕಾಗಿ ನಮ್ಮ ಹೋರಾಟ, ಅದಕ್ಕಾಗಿ ನಿಮ್ಮ ರಾಜೀನಾಮೆ ನಾವು ಕೇಳ್ತಾ ಇದ್ದೀವಿ. ನೀವು ಕೇಳೋದೇ ತಪ್ಪು, ನೀವು ಕೇಳಲೇಬಾರ್ದು, ನಾವು ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ಅನ್ನೋದಾದರೆ ನೀವು ದೆಹಲಿನಲ್ಲಿ ಕೇಜ್ರಿವಾಲ್ ಅವರು ಅಲ್ಲಿ ಅವ್ರು ನಡ್ಕೊಳ್ತಕ್ಕಂಥ ರೀತಿ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಉದ್ದೇಶ ನಿಮಗೇನಿದೆ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಕಾನೂನು ಚೌಕಟ್ಟಲ್ಲಿ ಹೋರಾಟಕ್ಕೆ ನಮ್ಮ ಎರಡೂ ಪಕ್ಷಗಳು ತಯಾರಿದೆ. ಇದು ಒಂದೇ ಹೋರಾಟ ಅಲ್ಲ, ಇನ್ನೂ ಹೋರಾಟಗಳು ಹಲವಾರು ಮಾಡೋದಿದೆ. ಹಲವಾರು ಅಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬರುತ್ತೆ. ನಾವು ಜನರ ಪರವಾಗಿ ಕೇಳ್ತಾ ಇದ್ದೀವಿ, 6.5 ಕೋಟಿ ಜನರ ಪರವಾಗಿ ಕೇಳ್ತಾ ಇದ್ದೀವಿ. ಈ ಜನಕ್ಕೆ ಕೇಳ್ತಾ ಇದ್ದೀವಿ, ನೀವು ಕೊಟ್ಟಿರ್ತಕ್ಕಂಥ ಭರವಸೆಗಳು ಈಡೇರಿಸೋದಕ್ಕೆ ಈ ಜನರ ಹಣವನ್ನು ತಗೊಂಡೋಗಿ ನೀವು ಅಲ್ಲಿ ಬಳಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಮತ್ತೆ ಈ ಶೋಷಿತರು ಎಲ್ಲಿ ಹೋಗ್ಬೇಕು? ಶೋಷಿತರ ಬಗ್ಗೆ ನೀವು ಸಂವಿಧಾನ ಉಳಿಸ್ತೀವಿ ಅಂತೇಳಿ ಲೋಕಸಭೆಯಲ್ಲಿ ಒಂದು ಬುಕ್ ಸಂವಿಧಾನದ ಪ್ರತಿಗಳನ್ನ ಎತ್ಕೊಂಡು ಹೋದ್ರಿ. ನಾವು ಸಂವಿಧಾನ ತೆಗೆದು ಬಿಡ್ತೀವಿ ಅಂತೇಳಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದ್ರಿ. ಮತ್ತು ನಾವೇ ಈ ದೇಶದಲ್ಲಿ ಬಡವ್ರಿಗೋಸ್ಕರ ಈ ಪಕ್ಷ ಇರೋದು, ಬೇರೆ ಇನ್ಯಾವುದೂ ಇಲ್ಲ ಅಂತೇಳಿ ಜನಗಳ ಮಧ್ಯದಲ್ಲಿ ಹೇಳ್ತಾ ಹೋಗ್ತಾ ಇದ್ರಿ. ಉಳಿಸ್ಕೊಂಡ್ರಾ? ಉಳಿಸ್ಕೊಂಡ್ರೆ ಹೇಳ್ರಿ, ಯಾಕೆ 187 ಕೋಟಿ ಕೈ ಹಾಕಿದ್ರಿ? ಆ ಶೋಷಿತರ ಹಣ ನಿಮ್ಗೇನಕ್ಕೆ ಬೇಕಾಗಿತ್ತು?